ಹಾಗಿದ್ದರೆ ಇಂತಹ ದುಷ್ಕರ್ಮ ಮಾಡುವಾಗ ಹುಡುಗರಿಗೆ ಇದು ನನ್ನ ಸೋದರಿಯ ಜೊತೆಗೂ ಆಗಬಹುದೆಂದು ಅನಿಸುವುದಿಲ್ಲ.
ಇಲ್ಲ, ಅನಿಸುವುದಿಲ್ಲ. ಯಾವ ಸೋದರನು ಹೋಗಿ ತನ್ನ ಸೋದರಿಯ ಜೊತೆ ದುಷ್ಟ ಕೆಲಸ ಮಾಡುವುದಿಲ್ಲ. ಅಪವಾದಗಳನ್ನು ಬಿಡಿ. ಅಂದರೆ ಯಾವ ಸೋದರನು ಹೋಗಿ ತನ್ನದೇ ಸೋದರಿಯ ಅತ್ಯಾಚಾರ ಮಾಡುವುದಿಲ್ಲ. ಆದರೆ ಇನ್ನೊಬ್ಬನ ಸೋದರಿಯ ಅತ್ಯಾಚಾರ ಮಾಡಿಬಿಡುತ್ತಾನೆ. ಇದು ಮಮತೆ. ಯಾವುದು ನನ್ನದೋ ಅದನ್ನು ಚೆನ್ನಾಗಿಡುವೆ. ನನ್ನ ಬಟ್ಟೆಗಳು ಪೂರ್ತಿ ಸ್ವಚ್ಛವಾಗಿರಬೇಕು, ಆದರೆ ಅವಕಾಶ ಸಿಕ್ಕಾಗ ಇನ್ನೊಬ್ಬನ ಬಟ್ಟೆ ಕೊಳೆಯಾಗಿಸುವುದು. ತಮ್ಮ ಮನೆಯಲ್ಲಿ ಯಾರಾದರೂ ಉಗುಳುತ್ತಾರಾ? ನೋಡಿದ್ದೀರಾ ಹೇಗೆ ಭಾರತದಲ್ಲಿ ಜನ ರೋಡ್ ಇತ್ಯಾದಿಯಲ್ಲಿ ಉಗೀತಿರುತ್ತಾರೆ? ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಮತ್ತು ಅಲ್ಲಿ ನೋಡಿರಿ. ಅಲ್ಲಿ ಬಿಳಿ ಗೋಡೆ ಇದ್ದರೆ ಎಲ್ಲ ರೀತಿಯ ಕೆಂಪು ಹಳದಿ ಚಿತ್ರಗಳನ್ನು ಪಾನ್ ಗುಟ್ಕಾ ತಿನ್ನುವವರು ಮಾಡಿರುತ್ತಾರೆ, ಏಕೆಂದರೆ ತಮ್ಮ ಮನೆಯ ಗೋಡೆ ಅಲ್ಲವಲ್ಲ. ಹೇಗೆ ನನ್ನ ಮನೆಯ ಗೋಡೆ ಅಲ್ಲ, ಹಾಗಾಗಿ ಅದರ ಜೊತೆ ಮಾಡಬಾರದ್ದನ್ನ ಮಾಡಿದೆ. ಹಾಗೇ ನನ್ನ ಸೋದರಿಯಲ್ಲ, ಅದಕ್ಕೆ ಅವಳ ಜೊತೆ ಮಾಡಬಾರದ್ದನ್ನ ಮಾಡಿದೆ. ಇದು ನಮ್ಮ ಸಂಸ್ಕೃತಿಯ ದೌರ್ಬಲ್ಯ, ಇದನ್ನು ನಾವು ತಿದ್ದಬೇಕು. ನಾವು ಬಹಳ ಒಳ್ಳೆಯವರಿದ್ದೇವೆ, ಆದರೆ ನಮ್ಮವರಿಗೆ.